ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಶುಂಠಿ ದರ ನೋಡ್ಕೊಂಬರೋಣ ಸ್ನೇಹಿತರೆ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮಾರ್ಕೆಟ್ ಆಗಿದೆ, ಇವತ್ತಿನ ಒಂದು ಹಬ್ಬ ದೀಪಾವಳಿ ಹಬ್ಬ ಆದ ನಂತರ ಒಂದು ಮಾರ್ಕೆಟ್ ದರ ಏರಿಕೆ ಕಂಡದು ಅಥವಾ ಇಲ್ಲ ಅಂಥೇಳಿ ಕಂಪ್ಲೀಟಾಗಿ ನೋಡೋಣ. ಒಂದು ಹಾಸನ, ಬೆಂಗಳೂರು, ಮೈಸೂರು, ಹುಬ್ಳಿ, ಶಿವಮೊಗ್ಗ, ಹಾವೇರಿ ಮತ್ತು ಇಲ್ಲೆಲ್ಲ ಒಂದು ಜಿಲ್ಲೆಯಲ್ಲಿ ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವಿಡಿಯೋ ಪೂರ್ತಿ ನೋಡಿ ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರ ಯಾವ ಥರ ಇದೆ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಹಾಸನದಿಂದ ಆರಂಭ ಮಾಡೋಣ ಸ್ನೇಹಿತರೆ. ಯಾಕಂತಂದರೆ ಹಾಸನ ಮಾರ್ಕೆಟ್ ಈಗಿನ ಒಂದು ಸದ್ಯ ಮಾರ್ಕೆಟಿನ ಶುಂಠಿ ಮಾರ್ಕೆಟಿನ ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದರೆ ಇಲ್ಲಿ ಯಾವ ಥರ ಒಂದು ಮಾರ್ಕೆಟ್ ಆಗ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಉಳಿದಿರುವಂಥ ಮಾರ್ಕೆಟ್ ಆಗ್ತದೆ. ಈಗ ಹಾಸನ ನೋಡೋದ ಸ್ನೇಹಿತರೆ, ಮೊದಲಿಗೆ ಹಾಸನದಲ್ಲಿ 2900 ರೂಪಾಯಿಂದ ಹಿಡಿದು 3000, 3200 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಪ್ರತಿ 60 kg washing ಶುಂಠಿಗೆ 3200 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಬೆಂಗಳೂರು ನೋಡೋದಾದ್ರೆ ಸ್ನೇಹಿತರೆ, ಬೆಂಗಳೂರಲ್ಲಿ 2700 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 3000, ಇಲ್ಲಿ 3200 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲಿ ಒಂದು ಚೆನ್ನಾಗಿರುವಂಥ ಶುಂಠಿ 3000 ರೂಪಾಯಿ, 3200 ರೂಪಾಯಿವರೆಗೆ ಇವತ್ತಿನ ಒಂದು ದರ ಆಗಿದೆ. ಇನ್ನು ಮೈಸೂರು ನೋಡೋದಾದ್ರೆ ಸ್ನೇಹಿತರೆ, ಮೈಸೂರಲ್ಲಿ 2700 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2900 ರೂಪಾಯಿವರೆಗೆ. ಚೆನ್ನಾಗಿರುವಂಥ ಶುಂಠಿ, ವಾಷಿಂಗ್ ಶುಂಠಿ, ದಪ್ಪ ಸೈಜ್ ಬಲ್ತಿರುವಂಥ ಶುಂಠಿ ಏನಾರು ಇದ್ದರೆ 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿವಮೊಗ್ಗ ನೋಡೋದಾದ್ರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ವಾಷಿಂಗ್ ಶುಂಠಿ 3000 ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ. ಅಲ್ಲಿ ಸ್ವಲ್ಪ ಏರಿಕೆ ಕಂಡದನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಹಾವೇರಿ ನೋಡೋದಾದ್ರೆ ಸ್ನೇಹಿತರೆ, ಹಾವೇರಿ 2600 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2800, 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲಿ ಸ್ವಲ್ಪ ಏರಿಕೆ ಕಂಡದನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಅರಕಲಗೂಡು ನೋಡೋದಾದರೆ ಸ್ನೇಹಿತರೆ, ಅರಕಲಗೂಡದಲ್ಲಿ 2700 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2900 ರೂಪಾಯಿವರೆಗೆ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂಡಗೋಡು ನೋಡೋದಾದರೆ ಸ್ನೇಹಿತರೆ, ಮುಂಡಗೋಡದಲ್ಲಿ 2500 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿಕಾರಿಪುರ ನೋಡೋದಾದ್ರೆ ಸ್ನೇಹಿತರೆ, ಶಿಕಾರಿಪುರಲ್ಲಿ 2800 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹುಬ್ಬಳ್ಳಿ ನೋಡೋದಾದ್ರೆ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ 2500 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಚೆನ್ನಾಗಿರುವಂಥ ಶುಂಠಿ ಇದ್ದರೆ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಸೊರಬ ನೋಡಿದ್ರೆ ಸ್ನೇಹಿತರೆ, ಸೊರಬದಲ್ಲಿ 2800 ರೂಪಾಯಿಂದ ಆರಂಭವಾದದ್ದು ಅಲ್ಲಿ 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿಗ್ಗಾಂವ್ ನೋಡಿದ್ರೆ ಸ್ನೇಹಿತರೆ, ಶಿಗ್ಗಾಂವದಲ್ಲಿ 2500 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಸೊರಬ ನೋಡೋದಾದರೆ ಸೊರಬದಲ್ಲಿ 2600 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಒಂದು ಹಿಮಾಚಲ ಶುಂಠಿ, ಅದು ಶಿವಮೊಗ್ಗದಲ್ಲಿ ಹಿಮಾಚಲ ಶುಂಠಿಗೆ ಇವತ್ತಿನ ಒಂದು ಮಾರ್ಕೆಟು 3200 ರೂಪಾಯಿಂದ ಹಿಡಿದು 3500 ರೂಪಾಯಿವರೆಗೆ, 3500ರಿಂದ 3700 ರೂಪಾಯಿವರೆಗೆ ಇವತ್ತಿನ ಒಂದು ಹಿಮಾಚಲ ಶುಂಠಿ ಪ್ರತಿ 60 kg ಬ್ಯಾಗಿಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಮತ್ತು ಈ ಒಂದು ವಿಡಿಯೋ ಅನಿಸಿಕೆ ಏನಿದ್ರು ನಿಮ್ಮ ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ, ನಾನು ಹೇಳಿರುವಂಥ ಒಂದು ಬೆಲೆಯಲ್ಲಿ ನಿಮ್ಮ ಒಂದು ತಾಲೂಕಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆಗಿರಬಹುದು. ಯಾಕಂದರೆ ಒಂದು 50-100 ರೂಪಾಯಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತದೆ. ಎಕ್ಸಾಕ್ಟ್ ನಿಮ್ಮ ಒಂದು ತಾಲೂಕಲ್ಲಿ ಯಾವ ದರ ಆಗಿರ್ತದೆ ಇವತ್ತಿನ ಒಂದು.